ಭಾರತದ ನಿಜವಾದ ವಾರಸುದಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಭಾರತದ ಇತಿಹಾಸದಲ್ಲಿ ಅನೇಕ ಮಹಾಪುರುಷರು ಜನಿಸಿ ನಾಡಿನ ಉದ್ಧಾರಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಆದರೆ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರಂತಹ ದೂರದೃಷ್ಟಿಯ, ಸಮಾನತೆಯ ಹರಿಕಾರ ಮತ್ತು ಸಂವಿಧಾನ ಶಿಲ್ಪಿ ಮತ್ತೊಬ್ಬರಿಲ್ಲ. ಅವರನ್ನು ಕೇವಲ ಭಾರತದ ಸಂವಿಧಾನದ ಜನಕರೆಂದು ಗುರುತಿಸುವುದಕ್ಕಿಂತ ಹೆಚ್ಚಾಗಿ ಅವರು ಭಾರತದ ನಿಜವಾದ ವಾರಸುದಾರ ಎಂದು ಕರೆಯಲ್ಪಡಲು ಅರ್ಹರು. ಏಕೆಂದರೆ ಅವರು ಭಾರತವೆಂಬ ಕಲ್ಪನೆಯ ಮೂಲಭೂತ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ನಿಜವಾದ ಅರ್ಥದಲ್ಲಿ ಕಟ್ಟಿಕೊಟ್ಟರು. ಶೋಷಿತರ ಧ್ವನಿ ಮತ್ತು ಹೋರಾಟದ ಹಾದಿ. ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಬಾಲ್ಯದಿಂದಲೇ ತೀವ್ರವಾದ ಜಾತಿ ತಾರತಮ್ಯ ಮತ್ತು ಅಸ್ಪೃಶ್ಯತೆಯ ಕಹಿ ಅನುಭವಗಳನ್ನು ಎದುರಿಸಿದರು. ಈ ವೈಯಕ್ತಿಕ ಅನುಭವಗಳು ಅವರನ್ನ ಕೇವಲ ಓರ್ವ ಮೇಧಾವಿಯಾಗಿ ರೂಪಿಸಲಿಲ್ಲ, ಬದಲಿಗೆ ಭಾರತೀಯ ಸಮಾಜದಲ್ಲಿ ಶತಮಾನಗಳಿಂದ ಬೇರೂರಿದ್ದ ಅಸಮಾನತೆಯ ವಿರುದ್ಧ ಧ್ವನಿ ಎತ್ತುವ ಒಬ್ಬ ಕ್ರಾಂತಿಕಾರಿ ನಾಯಕರನ್ನಾಗಿ ಪರಿವರ್ತಿಸಿತು. ಅವರು ಶಿಕ್ಷಣವನ್ನೇ ತಮ್ಮ ಆಯುಧವನ್ನಾಗಿ ಮಾಡಿಕೊಂಡರು. ವಿದೇಶಗಳಲ್ಲಿ ಉನ್ನತ ಶಿಕ್ಷಣ ಪಡೆದ ಅವರು ಜಗತ್ತಿನ ಅತ್ಯುತ್ತಮ ಬುದ್ಧಿಜೀವಿಗಳ ಸಾಲಿನಲ್ಲಿ ನಿಂತರು. ಆದರೂ ತಮ್ಮ ಜ್ಞಾನ ಮತ್ತು ಪ್ರತಿಭೆಯನ್ನ ಕೇವಲ ವೈಯಕ್ತಿಕ ಸಾಧನೆಗೆ ಬಳಸದೆ ಅದನ್ನ ಭಾರತದ ದೀನದಲಿತ ಸಮುದಾಯದ ಉದ್ಧಾರಕ್ಕಾಗಿ ಸಮರ್ಪಿಸಿದರು. ಮಹತ್ ಸತ್ಯಾಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೇಳು. ಸಾರ್ವಜನಿಕ ಕೆರೆಗಳಲ್ಲಿ ನೀರು ಕುಡಿಯುವ ಹಕ್ಕಿಗಾಗಿ ನಡೆಸಿದ ಈ ಹೋರಾಟ ಕೇವಲ ನೀರಿನ ಹಕ್ಕಿಗಾಗಿರದೆ ಮಾನವ ಹಕ್ಕು ಮತ್ತು ಸಮಾನತೆಗಾಗಿ ಭಾರತದಲ್ಲಿ ನಡೆದ ಪ್ರಮುಖ ಚಳುವಳಿಯಾಗಿದೆ. ಪೂನಾ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ತೆರಡು. ದಲಿತರಿಗೆ ಪ್ರತ್ಯೇಕ ಮತದಾರರ ವರ್ಗವನ್ನ ವಿರೋಧಿಸಿ ಅವರ ರಾಜಕೀಯ ಪ್ರಾತಿನಿಧ್ಯವನ್ನ ಸಂರಕ್ಷಿಸಲು ಗಾಂಧೀಜಿಯವರೊಂದಿಗೆ ಒಪ್ಪಂದ ಮಾಡಿಕೊಂಡರು. ಇದು ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಒಂದು ಮಹತ್ವದ ತಿರುವು. ಈ ಹೋರಾಟಗಳ ಮೂಲಕ ಅಂಬೇಡ್ಕರ್ ಅವರು ಶೋಷಿತ ಸಮುದಾಯಗಳಿಗೆ ಕೇವಲ ರಾಜಕೀಯ ಹಕ್ಕುಗಳನ್ನ ಮಾತ್ರವಲ್ಲದೆ ಆತ್ಮಗೌರವದ ಬದುಕನ್ನ ನಡೆಸುವ ಘನತೆಯನ್ನ ತಂದುಕೊಟ್ಟರು. ಸಂವಿಧಾನ ಶಿಲ್ಪಿ, ಆಧುನಿಕ ಭಾರತದ ನೀಲಿನಕ್ಷೆ. ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಭಾರತದ ನಿಜವಾದ ವಾರಸುದಾರ ಎಂದು ಕರೆಯಲು ಮುಖ್ಯ ಕಾರಣವೇನೆಂದರೆ ಅವರು ಭಾರತದ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಮಾಡಿದ ಮಹತ್ತರ ಕಾರ್ಯ. ಅವರು ರಚಿಸಿದ ಭಾರತದ ಸಂವಿಧಾನವು ಕೇವಲ ಕಾನೂನುಗಳ ಸಂಗ್ರಹವಲ್ಲ, ಇದು ಆಧುನಿಕ ಭಾರತದ ಪ್ರಜಾಪ್ರಭುತ್ವದ ಆತ್ಮ ಮತ್ತು ಸಾಮಾಜಿಕ ನ್ಯಾಯದ ಅಡಿಪಾಯ. ಸಂವಿಧಾನದಲ್ಲಿ ಅಳವಡಿಸಲಾದ ಪ್ರಮುಖ ಅಂಶಗಳು ಅವರ ವಾರಸುದಾರಿಕೆಯನ್ನ ಸಾರುತ್ತವೆ.
ಸಮಾನತೆ. ಸಂವಿಧಾನ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ವಿಧಿಗಳ ಮೂಲಕ ಜಾತಿ, ಧರ್ಮ, ಲಿಂಗಗಳ ಆಧಾರದ ಮೇಲೆ ತಾರತಮ್ಯವನ್ನ ನಿಷೇಧಿಸಿ ಎಲ್ಲಾ ನಾಗರಿಕರಿಗೂ ಸಮಾನ ಸ್ಥಾನಮಾನವನ್ನ ನೀಡಿದರು. ಅಸ್ಪೃಶ್ಯತಾ ನಿಷೇಧ, ಆರ್ಟಿಕಲ್ ಸೆವೆಂಟೀನ್. ಅಸ್ಪೃಶ್ಯತೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿ ಅದನ್ನ ಕಾನೂನು ಬಾಹಿರಗೊಳಿಸುವ ಮೂಲಕ ಸಾಮಾಜಿಕ ಕಳಂಕವನ್ನ ಅಳಿಸಿ ಹಾಕುವ ಐತಿಹಾಸಿಕ ಹೆಜ್ಜೆಯನ್ನಿಟ್ಟರು. ಮೀಸಲಾತಿ. ಶತಮಾನಗಳಿಂದ ಶೋಷಣೆಗೆ ಒಳಗಾದ ಸಮುದಾಯಗಳಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಾನತೆ ತರಲು ಮೀಸಲಾತಿ ಪದ್ಧತಿಯನ್ನ ಸಂವಿಧಾನದಲ್ಲಿ ಸೇರಿಸಿದರು. ಇದು ಅವರ ನ್ಯಾಯಯುತ ಸಮಾಜದ ಕಲ್ಪನೆಯ ಪ್ರತೀಕವಾಗಿದೆ. ಪ್ರತಿಯೊಬ್ಬ ಭಾರತೀಯರಿಗೂ ಮತದಾನದ ಹಕ್ಕನ್ನ ಯಾವುದೇ ಭೇದ ಭಾವವಿಲ್ಲದೆ ಒದಗಿಸಿ ಪ್ರಜಾಪ್ರಭುತ್ವದ ಅಡಿಪಾಯವನ್ನ ಗಟ್ಟಿಗೊಳಿಸಿದರು. ಈ ಸಂವಿಧಾನವು ಭಾರತೀಯ ಸಮಾಜವನ್ನ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವದ ಮೌಲ್ಯಗಳ ಮೇಲೆ ಪುನರ್ನಿರ್ಮಿಸಲು ಸಹಾಯ ಮಾಡಿತು. ಈ ಕಾರಣದಿಂದಲೇ ಭಾರತವನ್ನ ಈಗಲೂ ಒಂದು ವೈವಿಧ್ಯಮಯ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಮುನ್ನಡೆಸಲು ಡಾಕ್ಟರ್ ಅಂಬೇಡ್ಕರ್ ಅವರ ಕೊಡುಗೆಯೇ ನಿಜವಾದ ಆಧಾರವಾಗಿದೆ. ಅಂಬೇಡ್ಕರ್ ಅವರು ಕೇವಲ ಸಾಮಾಜಿಕ ಸುಧಾರಕ ಮತ್ತು ಕಾನೂನು ತಜ್ಞರಾಗಿರಲಿಲ್ಲ. ಅವರು ಭಾರತದ ಅರ್ಥಶಾಸ್ತ್ರಜ್ಞರಲ್ಲಿ ಅಗ್ರಗಣ್ಯರು. ಅವರ ಪ್ರಬಂಧಗಳು ಮತ್ತು ಕೃತಿಗಳು ಭಾರತದ ಆರ್ಥಿಕ ಮತ್ತು ಹಣಕಾಸು ವ್ಯವಸ್ಥೆಗಳ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ನೀಡುತ್ತವೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಲ್ಲಿ ಅವರ ಆರ್ಥಿಕ ವಿಚಾರಗಳು ಪ್ರಮುಖ ಪಾತ್ರ ವಹಿಸಿವೆ. ಕೃಷಿ ಕ್ಷೇತ್ರದ ಸುಧಾರಣೆ, ನೀರಿನ ನಿರ್ವಹಣೆ ಮತ್ತು ಕೈಗಾರೀಕರಣದ ಕುರಿತ ಅವರ ದೃಷ್ಟಿಕೋನಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವರು ಭೂಮಿ ಮತ್ತು ಸಂಪತ್ತಿನ ನ್ಯಾಯಯುತ ವಿತರಣೆಯಲ್ಲದೆ ಯಾವುದೇ ದೇಶವೂ ಪ್ರಗತಿ ಸಾಧಿಸಲು ಸಾಧ್ಯವಿಲ್ಲ ಎಂದು ಪ್ರತಿಪಾದಿಸಿದರು. ಈ ದಾರ್ಶನಿಕ ಮತ್ತು ಆರ್ಥಿಕ ಚಿಂತನೆಗಳು ಭಾರತದ ಭವಿಷ್ಯದ ಅಭಿವೃದ್ಧಿಗೆ ಹಾಕಿದ ದಿಟ್ಟ ಹೆಜ್ಜೆಗಳಾಗಿವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಭಾರತದ ನಿಜವಾದ ವಾರಸುದಾರ ಎಂದು ಕರೆಯುವುದು ಸೂಕ್ತ. ಏಕೆಂದರೆ ಅವರು ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯದ ಮಹತ್ವವನ್ನ ಮೊದಲು ಒತ್ತಿ ಹೇಳಿದರು. ಭಾರತವು ಒಂದು ವ್ಯಕ್ತಿ, ಒಂದು ಮೌಲ್ಯ ಎಂಬ ತತ್ವದ ಮೇಲೆ ನಿಲ್ಲಬೇಕಾದರೆ ಅಂಬೇಡ್ಕರ್ ಅವರ ಆಶಯಗಳನ್ನ ಪ್ರತಿಯೊಬ್ಬ ಭಾರತೀಯನೂ ಅನುಸರಿಸಬೇಕು. ಅವರು ಬರೀ ಒಂದು ಇತಿಹಾಸದ ಪುಟವಲ್ಲ, ಬದಲಿಗೆ ಭಾರತದ ಭವಿಷ್ಯಕ್ಕೆ ನಿರಂತರವಾಗಿ ಸ್ಫೂರ್ತಿ ನೀಡುವ ಒಂದು ಸಾರ್ವಕಾಲಿಕ ದೀಪ. ಅವರ ಪರಂಪರೆಯು ಯಾವುದೇ ನಿರ್ದಿಷ್ಟ ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಅದು ಇಡೀ ಭಾರತ ದೇಶದ ಸಮಾನತೆ ಮತ್ತು ಮಾನವ ಘನತೆಯ ಅಮೂಲ್ಯ ವಾರಸುದಾರಿಕೆಯಾಗಿದೆ. ಜೈ ಭೀಮ್.